ಈ ಒಂದು ಜಗದ್ಗುರುಗಳ ಆಷಾಢ ಮಾಸದ ಪೂಜೆ ಬಹಳ ದಿನದಿಂದ harihar ತಾಲೂಕಿನ ನಮ್ಮ ಈ ಬಸವೇಶ್ವರ ದೇವಸ್ಥಾನದಲ್ಲಿ ಸುಮಾರು ದಿವಸದಿಂದ ನಡೀತಾ ಇದೆ. ನಾವು ಸುಮಾರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ವೀರಗಂಗಾಧರ JAGADGURU ಕಾಲದಿಂದ ನೋಡ್ತಾ ಬಂದಿದ್ದೀವಿ. ಈ ದಿನದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ವೀರ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಪಡಮಟ್ಟು. ಅದೇ ರೀತಿ ಯಡಿಯೂರು ಮಠದ ಶಿವಾಚಾರ್ಯರಾಗಿರ್ತಕ್ಕಂಥ ಶಿವಾಚಾರ್ಯವರ ಗುರುಗಳ ಪಾದಾರವಿಂದಗಳು ಪಡಮಟ್ಟು. ಅದೇ ರೀತಿ ಇನ್ನೋರ್ವ ಗುರು ಶಿವಾಚಾರ್ಯರ ಪಾದಾರವಿಂದಕ್ಕೆ ಪಡಮಟ್ಟು. ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಹಿರಿಯರು ಮತ್ತು ತಾಲೂಕಿನ ಮುಖಂಡರು, ನಮ್ಮ ತಂದೆ ಸಮಾನವಾಗಿರ್ತಕ್ಕಂಥ ನಾಗನಗೌಡರವರೇ, ಇದೀಗ ತಾನೇ ಉಪನ್ಯಾಸವನ್ನು ಅತ್ಯಂತ ಭಾಳ ವೀರಶೈವ ನಮ್ಮ ಲಿಂಗ ಪೂಜೆ ಬಗ್ಗೆ ಅತ್ಯಂತ ಸವಿಸ್ತಾರವಾಗಿ ಮಾತಾಡಿರ್ತಕ್ಕಂಥ ಮಲ್ಲಿಕಾರ್ಜುನ್ ಗುರುಗಳವರೇ, ಮತ್ತು ಎಲ್ಲ ಬಂದಿರತಕ್ಕಂಥ ಎಲ್ಲ ಮತ್ತು ನಮ್ಮ ಪೀಠದ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರೇ, ಏನಪ್ಪ ಜಗದ್ಗುರುಗಳು ಇವತ್ತು ಇವತ್ತು ಒಂದು ರಂಭಾಪುರಿ ಜಗದ್ಗುರುಗಳ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಜಾಗೃತ ಸಮಾರಂಭ ಅಂತ ನಾವು ಬೋರ್ಡಲ್ಲಿ ಯಾವತ್ತೂ ನೋಡ್ತಾ ಬಂದಿದ್ದೀವಿ. ಆದರೆ ನಮಗೊಂದು ಅನಿಸ್ತು ಈಗ ಏನಪ್ಪ ಅಂತಂದರೆ, ನಮ್ಮ ವೀರಶೈವ ಒಳಪಂಗಡಗಳಲ್ಲಿ ಸುಮಾರು ನೂರು ನೂರ ಹತ್ತು ಒಳಪಂಗಡಗಳು ಅದಾವೆ ಅಂತ ಎಲ್ಲಲ್ಲೂ ಮಾತಾಡ್ತಾ ಇರ್ತೀವಿ. ಆದರೆ ಇಷ್ಟಲಿಂಗ ಪೂಜೆ ಮತ್ತು ಧರ್ಮ ಜಾಗೃತಿ ಸಭೆ ಅನ್ನೋದು ನಾವೆಲ್ಲಿ ನೋಡಿಲ್ಲ ಇವತ್ತಿನವ್ರಿಗೆ. ನಾವು ಹಲವಾರು ಸಮಾಜದ ಬಂಧುಗಳು ಕರೆದಾಗ ಹೋಗ್ತೀವಿ. ಇದೆಲ್ಲ ಪಂಚಪೀಠಗಳ ಪರಂಪರೆಯಲ್ಲಿರ್ತಕ್ಕಂಥ ಜನರಿಗೆ ಮಾತ್ರ ಇದೆಲ್ಲ ಸಬ್ ಇದು ವಿಷಯ ಅರ್ಥ ಆಗುತ್ತೆ ಅಂತ ನನ್ನ ಒಂದು ಒಂದು ನನ್ನ ಒಂದು ಇಷ್ಟದಂತೆ ಮಾತಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಇದನ್ನು ಯಾರ ಕೈಲೂ ಹೇಳೋಕ್ಕಾಗಲ್ಲ, ಯಾರು ಕೇಳೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಜಗದ್ ಪಂಚಪೀಠಗಳ ಪರಂಪರೆಯಲ್ಲಿ ಒಂದು ನಡ್ಕೊಂಡು ಬರ್ತ ಬಂದಿರತಕ್ಕಂಥ ಇವತ್ತು ನಮ್ಮ ತಾಲೂಕಾಗಿರ್ಬೋದು, ರಾಜ್ಯಾದ್ಯಂತ ಭಾಳ ಪೀಠದ ಅಭಿಮಾನಿಗಳಿರ್ತಕ್ಕಂಥ ಎಲ್ಲ ಪಂಚಪೀಠಗಳ ಅಭಿಮಾನಿಗಳಿರ್ತಕ್ಕಂಥ ಯಾರೂ ಎಲ್ಲಿ ತೊಂದರೆಯಲ್ಲಿ ಸಿಗ್ತ ಸಿಕ್ಕಂಡಿಲ್ಲ. ಎಲ್ಲರೂ ಒಂದು ಲಿಂಗ ಪೂಜೆ ಮಾಡ್ಕೊಂಡು ಧರ್ಮದಿಂದ, ಸತ್ಯದಿಂದ, ನ್ಯಾಯದಿಂದ ಅಕ್ಕಪಕ್ಕದವ್ರಿಗೆಲ್ಲ ಭಾಳ ಒಳ್ಳೆಯರಾಗಿ ಪೀಠಾಭಿಮಾನಿಗಳಾಗಿ ಇವತ್ತು ಅತ್ಯಂತ ಗಟ್ಟಿತನದಿಂದ ಕುಟುಂಬಗಳು ಏನಾದರೂ ಇವತ್ತು ರಾಜ್ಯಾದ್ಯಂತ ಅದಾವೆ ಅಂದರೆ ಅವರೆಲ್ಲ ಪೀಠದ ಪರಂಪರೆಯಲ್ಲಿದ್ದಾರೆ. ಅವರು ಪೀಠದ ಪರಂಪರೆಯಲ್ಲಿರ್ತಕ್ಕಂಥ ಒಂದು ವಿಷಯ ಇರೋದ್ರಿಂದ ಮಾತ್ರ ಅವರೆಲ್ಲರೂ ಭಾಳ ಸದೃಢವಾಗಿದ್ದಾರೆ ಮತ್ತು ಮಾನಸಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಕುಟುಂಬಗಳು ಮುಂದೆ ಬಂದಿದ್ದಾವೆ. ಸುಮ್ಮನೆ ನಾವೆಲ್ಲ ಏನನ್ನ ಹೇಳ್ತಾರೆ ಎಲ್ಲ ಜನ, ಆದರೆ ಇಷ್ಟಲಿಂಗ ಅನ್ನೋ ಅಂಥ ವಿಷಯನ ಈ ಎಲ್ಲ ಒಳಪಂಗಡಲ್ಲಿ ಎಲ್ಲೂ ಮಾತಾಡಲ್ಲ, ಯಾವತ್ತೂ ಮಾತಾಡಲ್ಲ, ಯಾರೂ ಮಾತಾಡಲ್ಲ. ಸುಮ್ಮನೆ ಏನಾನೋ ಒಂದು ಅವ್ರಿಗೆ ತಿಳಿದದನ್ನ ಮಾತಾಡೋದು, ಅಲ್ಲೇ ಒಂದು ಹೇಳೋದು, ನಮ್ಮ ನಮ್ಮನ್ನು ವಿಭಜನೆ ಮಾಡ್ತಕ್ಕಂಥ ವ್ಯವಸ್ಥೆ ಐತಿ. ಆದ್ದರಿಂದ ನಾವೆಲ್ಲರೂ ಒಂದಾಗಿ ಪಂಚಪೀಠಗಳ ಪರಂಪರೆಯಲ್ಲಿ ಅತ್ಯಂತ ವೈಭವಪೂರಿತವಾದ ಜೀವನನ ನಾವೆಲ್ಲರೂ ನಡೆಸ್ಬೋದು. ಆದರೆ ಆ ಪೀಠದ ಪರಂಪರೆಯಲ್ಲಿ ಇಲ್ಲದೆ ಇದ್ದರೆ ಬರ್ತಕ್ಕಂಥ ದಿನದಲ್ಲಿ ಭಾಳ ಕಷ್ಟ ಆಗುತ್ತೆ. ಯಾರು ನಮ್ಮ ಮಕ್ಕಳುಗಳು ಇಷ್ಟಲಿಂಗ ಪೂಜೆ ಮಾಡಲ್ಲ, ಮತ್ತು ಅವ್ರವ್ರ ಆದಾಗ ಅವ್ರವ್ರು ಹೋಗಿ ನಮ್ಮ ವೀರಶೈವ ಧರ್ಮ ಮತ್ತೊಂದು ಮತ್ತೊಂದು ಎಲ್ಲವಕ್ಕೂ ಅಡ್ಡಿ ಮಾಡ್ತಕ್ಕಂಥ ಸಂದರ್ಭ ಬರ್ತತಿ ಅಂತಲೇ JAGADGURUಗಳು ಸುಮಾರು ಮೊನ್ನೆ ಮಂಡ್ಯದಿಂದ ದಿವಸ ಕಾರ್ಯಕ್ರಮ ನಾಗನಗೌಡರು ಆಗಲೇ ಹೇಳಿದರು. ಈ ವಯಸ್ಸಲ್ಲಿ ವೀರಶೈವ ಸಿದ್ಧಾಂತ ಶಿಖಾಮಣಿ ಅಂತ ಹಿಡಿದು ನಮ್ಮ ಎಲ್ಲ ಒಳಪಂಗಡಗಳನ್ನು ಒಂದು ಮಾಡ್ಕೊಂಡು ವೀರಶೈವರು ಎಲ್ಲರೂ ಒಂದಾಗಿ ಬಾಳೋಣ, ನಾವೆಲ್ಲರೂ ಚೆನ್ನಾಗಿರೋಣ ಅನ್ನೋಂಥ ಆಶಯ ನುಡಿಗಳನ್ನು ಯಾರಾದರೂ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮಾಡ್ತಾ ಇದಾರೆ ಅಂದರೆ ಅದು ಪೀಠಗಳ, ಪಂಚಪೀಠಗಳು. ಆ ಪೀಠಗಳು ಬಿಟ್ಟರೆ ಯಾರೂ ಅದನ್ನು ಎಲ್ಲಿ ಹೇಳ್ತಾ ಇಲ್ಲ, ಅವ್ರವರು ನೇರಕ್ಕಷ್ಟೇ ಮಾತಾಡ್ತಾ ಇದ್ದಾರೆ. ಆದ್ದರಿಂದ ನಮಗೊಂದು ಹಗಲೆಲ್ಲ ಒಂದು ವಿಷಯ ನೆನಪಾಗುತ್ತೆ. ನಾವು ನಾವು ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯ್ಯನು ಉದಯ, ನೀನೊಲಿದರೆ ಸಕಲ ಪಡಿ ಪದಾರ್ಥವೂ ಇಪ್ಪುದಯ್ಯ ಕೂಡಲ ಸಂಗಮ ದೇವ ಅಂತ ಹನ್ನೆರಡನೇ ಶತಮಾನದಾಗ ಅಕ್ಕಮಹಾದೇವಿ ಒಂದು ಮಾತು ಹೇಳಿದಾಳೆ. ಆ ಮಾತಿನ ಅರ್ಥನ ಒಂದು ಅರ್ಥ ತಿಳ್ಕೊಂಬಿಟ್ರೆ ನಮ್ಮ ಜೀವನನ ನಾವು ಅತ್ಯಂತ ಅತ್ಯಂತ ಭಾಳ ಬಲಿಷ್ಠವಾಗಿ ನಾವೆಲ್ಲರೂ ಬೆಳಿಬೋದು, ಸಮಾಜದಲ್ಲಿ ಬೆಳಿಬೋದು. ನಮಗೆ ಏನು ಆಗಬೇಕು ಅಂತ ಐತೆ ಅದನ್ನು ದೇವರು ಕೊಟ್ಟೇ ಕೊಡ್ತಾನೆ. ನಮ್ಮಲ್ಲಿ ಒಳ್ಳೆ ಭಾವನೆ, ಒಳ್ಳೆ ಭಕ್ತಿ ಇದ್ದಿದ್ದೇ ಆದರೆ ನಮಗೆಲ್ಲದೂ ಸರಿ ಹೋಗ್ತೈತಿ. ಹಂಗಾಗಿ ನಾವೆಲ್ಲರೂ ಇಷ್ಟಲಿಂಗ ಪೂಜೆ ಮಾಡ್ತಾ ಬರ್ತಕ್ಕಂಥ ದಿನದಲ್ಲಿ ನಾವೆಲ್ಲರೂ ಕೂಡ JAGADGURUಗಳ ಆಶೀರ್ವಾದದಿಂದ ನಾವೆಲ್ಲರೂ ಚೆನ್ನಾಗಿರೋಣ. ಮತ್ತು ಲಿಂಗ ಪೂಜೆ ಮಾಡ್ತಕ್ಕಂಥ ಎಲ್ಲ ಲಿಂಗನ ಫಸ್ಟ್ ಕಟ್ಕೋಬೇಕು. ಅಂಗೈಯಲ್ಲಿ ಲಿಂಗ ಹಿಡಿದಾರೆ ಎಲ್ಲರೂ, ನಾವೆಲ್ಲರೂ ಲಿಂಗಾಯತರೇ, ವೀರಶೈವರೇ. ಅಂಗೈಯಲ್ಲಿ ಯಾರು ಲಿಂಗ ಇಟ್ಟು ಪೂಜೆ ಮಾಡ್ತಾರಲ್ಲ ಅವ್ರು ಯಾವತ್ತೂ ಎಲ್ಲಿ ಯಾವ ತೊಂದರೆಗೂ ಆಗಲ್ಲ ಅಂತ ನನ್ನ ಸಣ್ಣ ವಯಸ್ಸಿನ ಒಂದು ಅನುಭವ. ನನ್ನ ತಂದೆ ಯಾವಾಗಲೂ ಹೇಳ್ತಿದ್ರು, ಇಲ್ಲಪ್ಪ ಲಿಂಗಕ್ಕೆ ನೀರು ಹಾಕಿ ನೀನು ಹೋದ್ರೆ ಮುಂದೆ ಯಾರೋ ಒಂದು ಕಾಫಿನಾರ ಕುಡಿಸ್ತಾರೆ, ಚಾನಾರ ಕುಡಿಸ್ತಾರೆ, ಎಲ್ಲರೂ ಒಂದು ಕರೆದು ಊಟನಾರ ಹಾಕ್ತಾರೆ ಹೊಟ್ಟೆಸ್ತಾರೆ ನಿನಗೆ. ಲಿಂಗ ಪೂಜೆ ಮಾಡದೆ ಯಾವತ್ತೂ ಹೋಗ್ಬಾರ್ದು ಅನ್ನೋಂಥ ಒಂದು ಸಂಸ್ಕಾರ ಸಂಸ್ಕೃತಿ ನಮ್ಮ ತಂದೆ ತಾಯಿ ಕೊಟ್ಟಿದ್ರಿಂದ, ಅದು JAGADGURUಗಳ ಆಶೀರ್ವಾದದಿಂದ ಸುಮಾರು ನಾವು ಹತ್ತು ವರ್ಷದ ಹುಡುಗರು ಎಂಬತ್ನಾಲ್ಕನೇ ತೋಟಪ್ಪರ್ ಕರ್ಕೊಂಡು ಹೋಗೋರು ನಮ್ಮ ಮಿನಿ ಮೆಟೆಡೋರು ಬಾಳೆಹೊನ್ನೂರು ಪೀಠಕ್ಕೆ ಹೋಗಿ ಕಾಫಿ ತೋಟದಲ್ಲಿ ಕುತ್ಕೊಂಡು ಅವತ್ತೊಂದು ಪೂಜೆ ಮಾಡಿ ಬರ್ತಿದ್ವಿ. ಹತ್ತು ಹನ್ನೆರಡು ವರ್ಷ ಹತ್ತು ವರ್ಷದ ಹುಡುಗರು ನಾವು ಎಂಬ ಎಂಬತ್ನಾಲ್ಕರಲ್ಲಿ. ಆ ಕಾಲದಿಂದ ಈ ಕಾಲದವರೆಗೂ ನಾವು ಪೀಠದ ಪರಂಪರೆಯಲ್ಲಿ ಬದುಕಿದ್ವಿ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ನಾವೆಲ್ಲರೂ ಕೂಡ ಇವತ್ತೇನು ನಾವು ಸ್ವಲ್ಪ ಜನ ಕಡಿಮೆ ಇರ್ಬೋದು, ಆದರೆ JAGADGURUಗಳ ಆಶೀರ್ವಾದನ ಪಡಿತಕ್ಕಂಥ ಇಚ್ಛೆ ಇರ್ತಕ್ಕಂಥ ಮನಸ್ಸುಗಳು ಅಷ್ಟೇ ನಾವು ಬಂದಿದ್ದೀವಿ. ಬರಲಿದ್ದರ ಬಗ್ಗೆ ನಮಗೆ ಜವಾಬ್ದಾರಿ ಬೇಡ. ಆ JAGADGURUಗಳ ಆಶೀರ್ವಾದ ನಾವು ನೀವೆಲ್ಲರೂ ತಗೊಂಡು ಭಾಳ ಪುನೀತರಾಗಿ, ಪಾವನರಾಗಿ, ಭಾಳ ಸ ಸದೃಢವಾಗಿ ನಾವೆಲ್ಲರೂ JAGADGURUಗಳ ಜೊತೆಗಿರೋಣ. ಅದೇ ರೀತಿ ಇವತ್ತು ವೀರಶೈವ ಪಂಚಾಚಾರರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ ಅಂತ ಇಪ್ಪತ್ತೊಂದು ಇಪ್ಪತ್ತೆರಡು ನಮ್ಮ ದಾವಣಗೆರೆಯಲ್ಲಿ ನಡೀತಾ ಇದೆ. ನಾವು ಜೊತೆ ಜೊತೆಗೆ ಎಲ್ಲ ನಮ್ಮ ವೀರಶೈವ ಒಳಪಂಗಡದಲ್ಲಿರ್ತಕ್ಕಂಥ ಎಲ್ಲರನ್ನೂ ಕರ್ಕೊಂಡು ಆ ದಿನ ಧರ್ಮ ಜಾಗೃತಿ ಸಮಾರಂಭಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ. ಯಾಕಪ್ಪ ಅಂತಂದರೆ ಜಾತಿ ಗಣತಿ ಜನಗಣತಿ ಅಂತ ವಿಷಯದಲ್ಲಿ ನಮ್ಮನ್ನು ಭಾಳ ಬೇರ್ಪಡಿಸ್ತಕ್ಕಂಥ ವ್ಯವಸ್ಥೆಗೆ ಇವತ್ತು ನಾವು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಹೋಗಿದ್ದೀವಿ. ಆದ್ದರಿಂದ ನಾವೆಲ್ಲರೂ ಒಂದಾಗಿ ಹೋಗ್ಬೇಕಪ್ಪ ಅಂತಂದರೆ ನಾವು ಆ ದಿನ ಇಪ್ಪತ್ತೊಂದು ಇಪ್ಪತ್ತೆರಡರ ಕಾರ್ಯಕ್ರಮನ JAGADGUruಗಳು ಮತ್ತು ನಾಡಿನಾದ್ಯಂತ ಎಲ್ಲ ಶಿವಾಚಾರ್ಯರು ಭಾಗವಹಿಸ್ತಾರೆ. ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೇಳ್ಕೊಂಬಂದು ಬರ್ತಕ್ಕಂಥ ದಿನದಲ್ಲಿ ನಾವೆಲ್ಲ ವೀರಶೈವ ಒಳಪಂಗಡಗಳು ಒಂದಾಗಿ ಹೋಗಿದ್ದೆ ಆದರೆ ಮಾತ್ರ ನಮಗೆ ಬರ್ತಕ್ಕಂಥ ದಿನಮಾನದಾಗ ಈ ರಾಜ್ಯದಲ್ಲಿ ಒಂದು ಶಕ್ತಿ, ಒಂದರ ಈ ವೀರಶೈವ ಧರ್ಮಕ್ಕೊಂದು ಭಕ್ತಿ ಶಕ್ತಿನೂ ಬರುತ್ತೆ, ಯುಕ್ತಿನೂ ಬರುತ್ತೆ. ಜಗದ್ಗುರುಗಳಿದ್ದಾರೆ, ಎಲ್ಲರೂ ಮುನ್ನಡೆಸಿ ನಮ್ಮ ವೀರಶೈವ ಸಿದ್ಧಾಂತ ಶಿಖಾಮಣಿ ಇರ್ಬೋದು, ವೀರಶೈವ ಎಲ್ಲ ಒಳಪಂಗಡಗಳನ್ನು ಬರ್ತಕ್ಕಂಥದ್ದಿಂದ ಮುಂತರ್ತಕ್ಕಂಥ ಶಕ್ತಿನ ಮುಂತರ್ತಕ್ಕಂಥ ದಿನಮಾನಗಳು ಹತ್ರ ಅದಾವೆ. ನಾವೆಲ್ಲರೂ ಭಾಳ ಸೂಕ್ಷ್ಮಾರ್ಥವಾಗಿ ಒಂದಾಗದೆ ಹೋದರೆ ಭಾಳ ಕಷ್ಟ ಇದೆ ಮುಂದಿನ ದಿನದಲ್ಲಿ. ಆಗಿ ಹಾಗಾಗಿ ನಾವೆಲ್ಲರೂ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಅತಿ ಹೆಚ್ಚು ಜನ ಸೇರಿ ನಾವು ಆ ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅಂತ ಹೇಳಿ ನನ್ನ ಎರಡು ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಹೋದ ವರ್ಷನೂ ಕರೆದ್ರೆ ಈ ಸಲನೂ ನಮ್ಮ ಪಂಚಣ್ಣ ಕರೆದು ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಎರಡು ಮಾತುಗಳ ತೊದಲು ನುಡಿಗಳನ್ನು ಜಗದ್ಗುರುಗಳ ಪಾದಾರವಿಂದಕ್ಕೆ ಪಡಿಮಟ್ಟು ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
Nakshatra TV local news, ಇದು ನಿಮ್ಮದೇ ಧ್ವನಿ.